ಹಾಯ್, ನಮಸ್ತೆ ಫ್ರೆಂಡ್ಸ್, vilasini hobbies channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪನ್ನೀರ್ ಮಸಾಲ ಮಾಡ್ತಾಯಿದ್ದೀನಿ. ಡ್ರೈ ಮಸಾಲ, ಪನ್ನೀರ್ ಡ್ರೈ ಮಸಾಲ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಊಟದ ಜೊತೆ ಸೈಡಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ತೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಚಿಕನ್, ಮಟನ್, ಎಗ್ ಎಲ್ಲ ತಿಂತಾರಲ್ವ, ಅವರಿಗೆ ಕೆಲವೊಂದು ಟೈಮಲ್ಲಿ ಅದೆಲ್ಲ ತಿನ್ನಲಿಕ್ಕಾಗಲ್ಲ. ಅಂಥ ಟೈಮಲ್ಲಿ ಈ ಥರ ಮಾಡಿಕೊಂಡು ತಿಂದರೆ ಚಿಕನ್ನೇ ತಿಂತಾ ಇದ್ದೀವಿ ಅಥವಾ ಮಟನ್ ತಿಂತಾ ಇದ್ದೀವಿ ಅನಿಸತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು, ಓಕೆನಾ? ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಡ್ಬೋದು, ಓಕೆನಾ? ಬನ್ನಿ ಹಾಗಾದರೆ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಒಂದಿಷ್ಟು ಪನ್ನೀರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅತಿ ದೊಡ್ಡನೂ ಅಲ್ಲ, ಅತಿ ಚಿಕ್ಕದೂ ಅಲ್ಲ. ಈ ರೀತಿಯಲ್ಲಿ ಕಟ್ ಮಾಡಿ ಇಟ್ಕೋಬೇಕು. ಒಂದೇ ಸೈಜಲ್ಲಿ ಇರಬೇಕು, ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಅದು ಒಂದು ರೀತಿ ಖುಷಿಯಾಗತ್ತೆ ಒಂದೇ ಸೈಜಲ್ಲಿದ್ದರೆ. ಹಾಗೆ ಇದನ್ನು ಸ್ವಲ್ಪ ಅಂದರೆ ಒಂದು ಸಲ ತೊಳಿಬೇಕು, ಓಕೆನಾ? ಯಾವುದಾದ್ರೂ ಮಾರ್ಕೆಟಿಂದ ತಂದರೆ ಒಂದು ಸಲ ಕೆಲವೊಂದು ತೊಳೆಯುವಂಥದ್ದನ್ನು ತೊಳಿಲೇಬೇಕು. ಒಂದು ಸಲ ನೀರು ಹಾಕಿ ತೊಳೆದು ನೀರನ್ನು ಚೆಲ್ಕೋತೀನಿ. ಹಾಗೆ ಗ್ಯಾಸ್ ಮೇಲೆ ನಾನು ಇದನ್ನು ಮೊದಲು ಬೇಯಿಸ್ತೀನಿ, ಓಕೆನಾ? ಯಾಕೆ ಗೊತ್ತಾ, ಒಂದು ಸಲ ಹೀಗೆ ಅದು ಮೊದಲು ಬೇಯಿಸ್ಕೋಬೇಕು. ಒಂದು ಸಲ ಚೆನ್ನಾಗಿ ಕುದಿ ಬರೋ ತನಕ ಬೇಯಿಸ್ಕೋಬೇಕು. ಮಸಾಲೆ ಜೊತೆ ಸ್ವಲ್ಪ ಬೆಂದರೂ ಸಾಕಾಗತ್ತೆ. ನೋಡಿ, ಈ ಥರ ಒಂದು ಸಲ ಕುದಿ ಬರ್ತಾ ಇದೆ. ಸ್ಟೌವನ್ನು ಬಂದ್ ಮಾಡ್ತೀನಿ. ಹಾಗೆ ಸ್ವಲ್ಪ ತಣ್ಣಾದ ನಂತರ ಮಾಡ್ಬೋದು. ಹಾಗೆ ಇಲ್ಲಿ ರೆಡಿ ಮಾಡ್ತೀನಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ನಂತರ ಈರುಳ್ಳಿ, ಕರಿಬೇವು ಇವೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೇಕಂದರೆ ಒಂದು ಚಿಕ್ಕದು ಹಾಕ್ಬೋದು, ಓಕೆನಾ? ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಇದು ಸರಿಯಾಗಿ ಫ್ರೈ ಆಗಬೇಕು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಸಿಂಪಲ್ಲಾಗಿ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ತಿನ್ಬೋದು, ಬರೀ ಹೀಗೆ ಕೂತಾಗ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಕಂದು ಬಣ್ಣ ಬರೋ ತನಕ ಈ ರೀತಿ ಆ ಕಡೆ ಈ ಕಡೆ ಮಾಡ್ತಾ ಇರಬೇಕು. ಹಸಿಮೆಣಸಿನ್ಕಾಯಿ ತುಂಬ ಖಾರ ಇದ್ದರೆ ಒಂದು ಹಾಕಿದರೆ ಸಾಕು, ಖಾರ ಇಲ್ಲ ಅಂದರೆ ಎರಡು ಹಾಕ್ಬೋದು. ಯಾಕಂದರೆ ತುಂಬ ಖಾರನೂ ಆಗಬಾರ್ದಲ್ವ, ತಿನ್ಲಿಕ್ಕೆ ಬರಬೇಕು, ಆ ರೀತಿ ಮಾಡಬೇಕಾಗತ್ತೆ. ಪನ್ನೀರಲ್ಲಿ ನಾನಾ ರೀತಿಲಿ ನಾವು ರೆಸಿಪಿ ಮಾಡ್ಬೋದು. ಇಲ್ಲಿ ಕಿಚನ್ ಕಿಂಗು ಪೌಡರನ್ನು ತಗೊಂಡಿದ್ದೀನಿ, ಇದನ್ನು ಸ್ವಲ್ಪ ಹಾಕ್ತೀನಿ. ಇದು ಒಂದು ರೀತಿ ಚೆನ್ನಾಗಿರುತ್ತೆ, ಅಂದರೆ ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟು ಕೊಡುತ್ತೆ. ಹಾಗೆ ಚಿಕನ್ ಮಸಾಲ ಪೌಡರನ್ನು ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಯಾಕೆ ಅಂದರೆ ಪನ್ನೀರು ಗೊತ್ತಲ್ವ, ತುಂಬ ಖಾರ ಹುಳಿ ಇವೆಲ್ಲ ತಗೊಳ್ಳಲ್ಲ ಅಲ್ವಾ, ಜಸ್ಟ್ ಜಸ್ಟ್ ಹಾಕಬೇಕು. ಯಾವುದೇ ಒಂದಾದರೂ ಅಷ್ಟೇ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ತಿರುಗಬೇಕು. ಈ ರೀತಿ ಸಣ್ಣ ಫ್ಲೇಮು ಇಟ್ಕೋಬೇಕು, ಸೀದೋಗ್ಲಿಕ್ಕೆ ಕೊಡಬಾರ್ದು. ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಯಾರು ಬೇಕಾದರೂ ಮಾಡ್ಬೋದು, ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು. ಅಷ್ಟು ಈಸಿಯಾಗಿ ಇದೆ. ಈಸಿ ಆದರೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕ್ತೀನಿ. ಟೊಮೆಟೊ ಸಾಸ್ ಹಾಕಿದ್ರೆ ಇದು ಟೇಸ್ಟು ಕೊಡುತ್ತೆ. ನಾನಿಲ್ಲಿ ಟೊಮೆಟೊ ಹಾಕಿಲ್ಲ ಅಲ್ವಾ, ಫ್ರೈ ಮಾಡಲಿಕ್ಕೆ ಹಾಕಿಲ್ಲ. ಸ್ವಲ್ಪ ಹುಳಿಯ ಅಂಶ ಬರಲಿಕ್ಕೆ ಟೊಮೆಟೊ ಸಾಸ್ ಹಾಕಬೇಕು. ಹಾಗೆ ಸೋಯಾ ಸಾಸು ಸ್ವಲ್ಪ ಹಾಕ್ತೀನಿ. ಹೀಗೆ ಇದು ಒಂದು ರೀತಿ ಟೇಸ್ಟು ಕೊಡುತ್ತೆ, ಕಲರು ಕೊಡುತ್ತೆ. ಚಿಲ್ಲಿ ಸಾಸ್ ಇದು ಕೂಡ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು. ಇದೆಲ್ಲ ಹಾಕಿದಾಗ ಒಂದು ರೀತಿ ಘಮನೂ ಬರುತ್ತೆ, ಟೇಸ್ಟು ಬರುತ್ತೆ. ಅದು ಡ್ರೈ ಮಸಾಲ ಆದಾಗಂತೂ ಸಖತ್ತಾಗಿರತ್ತೆ. ಪನ್ನೀರು ಕೂಡ ತಗೊಳತ್ತೆ, ನೋಡಿ ಹಾಕಬೇಕು, ತುಂಬ ಜಾಸ್ತಿ ಹಾಕಬಾರ್ದು. ಟೊಮೆಟೊ ಸಾಸ್ ಆದರೂ ಅಷ್ಟೇ, ಸ್ವಲ್ಪ ಖಾರ ಖಾರ ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ ಅಲ್ವ, ಹಾಗಾಗಿ ಚೆನ್ನಾಗಿರತ್ತೆ. ಅದಕ್ಕೆ ಸ್ವಲ್ಪನೇ ಹಾಕಬೇಕು. ಏನೋ ನಾವು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಜಾಸ್ತಿ ಆಯಿತು ಅಂದುಬಿಟ್ರೆ ಟೇಸ್ಟ್ ಹೊರಟೋಗುತ್ತೆ. ಹಾಗೆ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಹಾಕ್ತಾ ಇದ್ದೀನಿ ಪನ್ನೀರನ್ನು. ಅದರದ್ದು ನೀರು ಸಮೇತ ಹಾಕ್ತೀನಿ, ಯಾಕಂದರೆ ಇಲ್ಲಿ ಒಂದು ಕುದಿ ಬರೋ ತನಕ ಇದರಲ್ಲಿ ಬೆಂದಿದೆ ಇದು ಪನ್ನೀರು. ಇನ್ನೊಂದು ಸ್ವಲ್ಪ ಈ ಮಸಾಲೆ ಜೊತೆ ಬೇಯಬೇಕಲ್ವ, ಅದಕ್ಕೆ ಅದಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಬೇಕು. ಆವಾಗ ಅದೆಲ್ಲ ನೀರೆಲ್ಲ ಆವಿ ಆಗತ್ತೆ ಅಲ್ವ, ಚೆನ್ನಾಗಿ ಬರುತ್ತೆ, ತುಂಬಾ ಸಖತ್ತಾಗಿರುತ್ತೆ. ಅಂದರೆ ಕೆಲವೊಬ್ಬರು ಏನು ಮಾಡ್ತಾರೆ, ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ತಾರೆ. ಆ ರೀತಿಯೂ ಮಾಡ್ಬೋದು, ಚೆನ್ನಾಗಿರತ್ತೆ. ಫ್ರೈ ಮಾಡಿದರೆ ಏನಾಗುತ್ತೆ ಗೊತ್ತಾ, ಪನ್ನೀರು ಕಲ್ಲರ್ ಚೇಂಜ್ ಆಗಿಬಿಡತ್ತೆ. ಅಂದರೆ ವೈಟ್ ಕಲ್ಲರಲ್ಲಿ ಇರಲ್ಲ, ಕಂದು ಬಣ್ಣ ಎಲ್ಲ ಬಂದಿರುತ್ತಲ್ವ. ನಮ್ಗೆ ವೈಟ್ ಕಲ್ಲರಲ್ಲೇ ಬರಬೇಕು, ತಿನ್ನುವಾಗ ತುಂಬ ಚೆನ್ನಾಗಿರತ್ತೆ ಈ ರೀತಿ ಮಾಡಿದಾಗ.
ಇದು ಒಂದು ರೀತಿ ಟೇಸ್ಟ್ ಕೊಡುತ್ತೆ ಪನ್ನೀರನ್ನು ತಿನ್ನುವಾಗ. ಅದೇ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಅದು ಒಂದು ರೀತಿ ಟೇಸ್ಟ್ ಕೊಡುತ್ತೆ, ಡಿಫ್ರೆಂಟಾಗಿ ಇರುತ್ತೆ. ಇದು ಅಷ್ಟೇ, ಅದು ಅಷ್ಟೇ. ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಲ್ಲ, ಹಾಗೆಯೇ ಬೇಯಿಸಿದ್ದೀನಿ, ಚೆನ್ನಾಗಿರತ್ತೆ. ಅಂದರೆ ನಾವು ಅದನ್ನು ಕಟ್ ಮಾಡುವಾಗ ಒಂದೇ ಸೈಜಲ್ಲಿ ಕಟ್ ಮಾಡಿದ್ದೀವಿ ಅಲ್ವಾ, ಹಾಗಾಗಿ ಅದು ತುಂಡಾಗಲಿಕ್ಕೆಲ್ಲ ಆಗಲ್ಲ, ಓಕೆನಾ. ಈ ರೀತಿ ನಿಧಾನವಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ಒಂದು ಸಲ ದೊಡ್ಡ ಫ್ಲೇಮ್ ಇಡಬೇಕು, ಇನ್ನೊಂದು ಸಲ ಸಣ್ಣ ಫ್ಲೇಮ್ ಇಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದೆಲ್ಲ ನೀರೆಲ್ಲ ತಗೊಳತ್ತೆ. ಅಂದರೆ ಪನ್ನೀರು ಎಲ್ಲ ಖಾರ ಹುಳಿ ಎಲ್ಲ ತಗೊಳತ್ತಾ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಅದು ನೋಡಿ ಉಪ್ಪನ್ನು ಹಾಕಬೇಕು, ಓಕೆನಾ. ತುಂಬ ಉಪ್ಪಂತೂ ಹಾಕಬಾರ್ದು, ಸ್ವಲ್ಪ ಉಪ್ಪು ಹಾಕಿದರೆ ಆಯಿತು. ಸ್ವಲ್ಪ ಖಾರ ಪುಡಿ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನು ಖಾರ ಪುಡಿ ಮತ್ತು ಹಳದಿ ಪೌಡರು. ಇವಿಷ್ಟು ಹಾಕಿದಾಗ ಸ್ವಲ್ಪ ಖಾರಾಗೇ ಇರುತ್ತೆ. ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ ಒಂದನ್ನು ಹಾಕಿದ್ದೀನಿ ಅಲ್ವ, ಅದಷ್ಟು ಖಾರ ಇಲ್ಲ, ಟೇಸ್ಟ್ ಕೊಡುತ್ತೆ ಅಷ್ಟೇ. ಚಿಲ್ಲಿ ಪೌಡರು ಸ್ವಲ್ಪ ಹಾಕಿದ್ದೀನಿ, ತುಂಬ ಹಾಕೋದು ಬೇಡ, ಅರ್ಧ ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಹಾಕಿದರೆ ಸಾಕು. ಈ ರೀತಿ ನೋಡಿ, ನಾವು ಲಾಸ್ಟಲ್ಲಿ ಈ ರೀತಿ ಹಾಕಬೇಕಾಗತ್ತೆ, ಚೆನ್ನಾಗಿರುತ್ತೆ. ಉಪ್ಪಾದರೂ ಅಷ್ಟೇ ನೋಡಿ ಹಾಕಬೇಕು, ಜಾಸ್ತಿ ಉಪ್ಪು ಹಾಕಿದರೂ ಇದು ಉಪ್ಪನ್ನು ತಗೊಬಿಡತ್ತೆ, ತಿನ್ನುವಾಗ ಉಪ್ಪು ಉಪ್ಪಾಗಿಬಿಡತ್ತೆ ಅಲ್ವಾ, ಹಾಗಾಗಿ ನೋಡಿ ಹಾಕಬೇಕು. ನೋಡಿ, ಡ್ರೈ ಮಸಾಲ ಆಯಿತಲ್ವ, ಡ್ರೈ ಡ್ರೈ ಆಗಿ ಮಸಾಲ ಮಸಾಲೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ರೀತಿ ಪನ್ನೀರು ಮಾಡಿದಾಗ ರೆಸಿಪಿ ಮಾಡೋದು ಅಂದರೆ ತುಂಬ ಇಷ್ಟ. ಈ ರೀತಿ ಮಾಡೋದು ಗ್ರೇವಿನೂ ಮಾಡ್ಬೋದು, ಅದು ಬೇರೆ ಡಿಫ್ರೆಂಟಲ್ಲಿ ಇರುತ್ತೆ ಅಲ್ವಾ, ಬೇರೆ ಥರ ಇರುತ್ತೆ. ಇದು ಚೆನ್ನಾಗಿರುತ್ತೆ, ಖಾರ ಖಾರ, ಸ್ವಲ್ಪ ಹುಳಿ, ಸ್ವಲ್ಪ ಸ್ವೀಟ್ ಎಲ್ಲ ಬರುತ್ತೆ, ಒಂದು ರೀತಿ ಘಮ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ. ತುಂಬಾ ಈಸಿ ಇದೆ ಅಲ್ವಾ, ನಿಮ್ಮಲ್ಲಿ ಏನು ವಸ್ತು ಇದೆ ನೋಡಿ, ಅದನ್ನು ಹಾಕಿ ಮಾಡಿದರೆ ಆಯಿತು. ಚಿಲ್ಲಿ ಪೌಡರ್ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಅದೇ ಥರ ಎಲ್ಲವೂ ಹಾಕಿ ಮಾಡಿದಾಗ ಈ ರೀತಿ ಮಾಡ್ಬೋದು. ನಿಧಾನವಾಗಿ ಮಾಡಬೇಕು, ಸ್ವಲ್ಪ ಟೈಮ್ ತಗೊಳತ್ತೆ, ಓಕೆನಾ. Thank you. ನಾನು ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ, ಓಕೆನಾ. Thank you, bye.